ಎರಡು ತಂಡದವರು ಎಸ್ ಡಿ ಆರ್ ಎಫ್ ಮತ್ತೆ ಫೈರ್ ಬ್ರಿಗೇಡ್ ಅವ್ರ ತಂಡ, ಹಾಗೆ ರವಿ ಕಕ್ಕೆ ಬದವು ಈಶ್ವರ ಮಲ್ಪೆ ಟೀಮು ಸುಮಾರು ಒಂದು ಮೂರು ಕಿಲೋಮೀಟರ್ ಕೆಳಗಡೆ ಸಿಕ್ಕಿದೆ ದೇಹ. ಎಲ್ಲರ ಆಶೀರ್ವಾದ, ಅವರ ದೇಹ ಸಿಕ್ಕಿದೆ. ಎಲ್ರಿಗೂ ನಮಸ್ಕಾರ.
ಅವರು ಮೊನ್ನೆ ಹೊರಡ್ಬೇಕಲೇ ಹೇಳಿದ್ದಾರೆ, ನಾನು ಹುಡುಕಿ ಕೊಟ್ಟೇ ಹೋಗ್ತೇನೆ ಅಂತ ಹೇಳಿದ್ದಾರೆ. ಬರಬೇಕಾದ್ರೆ ಹೇಳಿದ್ದಾರೆ.
ನಮ್ಮ ನಮಗೆ ಒಂದು ಸಿಕ್ಸ್ ಸೆನ್ಸಲ್ಲಿ ಒಂದು ಬಿದ್ದಿದೆ, ಕನ್ಫರ್ಮ್ ಆಗಿದೆ.
ಮಾಡಿ
ನಾನು ಬೆಳಿಗ್ಗೆ ಅಂದಲ್ಲ, ಒಂದು ಆರು ಕಿಲೋಮೀಟರ್ ಹೋಗಿದ್ದೀರ ಅಂದ್ರೆ
ಹಾಗೆ ಕೇಳ್ತೀನಿ.
ಇಲ್ಲ, ಸಿಕ್ಕಿದೆ, ಕೇಳ್ತದೆ. ನಿನ್ನೆ ಎದ್ಕೊಂಡು ಹೋಗಿದ್ದಾರೆ. ನಿನ್ನೆ ಅದೇ ಜಾಗಕ್ಕೆಲ್ಲ ಹೋಗಿದೆ.
ಹೌದು, ಹೌದು. ನಿನ್ನೆ ನಿನ್ನೆ ಹೋಗಿ ಇರಲಿಲ್ಲ.
ಇಲ್ಲ, ಇವತ್ತು ಅದು ಡಿಕಂಪೋಸ್ ಜಾಸ್ತಿ ಆಗಿಲ್ಲ. ನಿನ್ನೆ ರಾತ್ರಿಯಿಂದ ಡಿಕಂಪೋಸ್ ಆಗಿದೆ.
ಆಯ್ತು.
ಹಾಗಾಗಿ ಆ ಸ್ಕಿನ್ ಎಲ್ಲ ಹೋಗ್ಲಿಕ್ಕೆ ಅಂತ ಬೇರೆ ನೋಡ್ಬೋದು.
ಕೆಲಸದಿಂದ ಕರೀಬೋದು.
ಆ, ಬರ್ತದೆ ಕೆಲಸ ಅದು.
ಕಾಲ್ ಮಾಡಿದ್ದೆ ಬೆಳಿಗ್ಗೆ.
ಸರಿ, ಒಂದು ವೇ ಅಂತ ಹೇಳಿ ಈಗ ಒಂದು ಹಾಫ್ ಅನ್ ಅವರ್ ಹೊರಟೆ ಕಳಿಸ್ತೇವೆ.
ಇನ್ನೂ ಸಿಕ್ಕಿಲ್ಲ.
ಬಾಡಿ ಹೌದಾ?
ಅವನು ಬೆಂಗಳೂರಲ್ಲಿ ಇದ್ದಾನೆ, ಹೋಗ್ತಾನೆ.
ಒಂದು ಅವರು ಫೈರ್ ಬ್ರಿಗೇಡ್ನವ್ರು ನೋಡಲಿ. ಒಂದು ಐವತ್ತು ಫೀಟ್ ಇತ್ತು. ಅವರು ನೋಡಿ, ಅವ್ರ ಪಕ್ಕ ಸಿಕ್ಕಿದ ಮೇಲೆ ಗಾಡಿ ಇರ್ತೀನಿ. ಇಲ್ಲ ಸುಮ್ಮನೆ ನಾನು ಹುಡ್ಕಾಡ್ಲಿದ್ದೆ.
ಎಲ್ಲಿ ಅಲ್ಲಿಯಾ?
ನೀರು ಫುಲ್ ಕೆಂಪಾಗಿದೆ. ಹೌದು.
ವೆಹಿಕಲ್ ಎಲ್ಲಿದೆ?
ಹೌದು, ವೆಹಿಕಲ್ ಎಲ್ಲಿದೆ ಹುಡುಕ್ಬೇಕು. ಅದೇ ಒಬ್ಬ ಇದ್ದ ಅದರಲ್ಲಿ ಬಾಡಿ.
ಕಾಲ್ ಮಾಡ್ತೀನಿ ಅಂತ ಹೇಳಿ ಮಾಡ್ತೀನಿ.
ನಮ್ಮ ಪ್ರೀತಿಯ ಈಶ್ವರ ಮಲ್ಪೆ Subrahmanya ಕುಕ್ಕೆ ಸುಬ್ರಹ್ಮಣ್ಯದ ಹತ್ರ ಒಂದು ಹೊನ್ನಪ್ಪ ಅವರು ಅಚಾನಕ್ ಆಗಿ ಕಾಲ್ಜಾರಿ ನೀರಿಗೆ ಬಿದ್ದು ಮೃತಪಟ್ಟಿರ್ತಾರೆ. ಅವರ ದೇಹ ಹುಡುಕಾಡಲು ಸುಮಾರು ಮೂರ್ನಾಲ್ಕು ದಿವಸದಿಂದ ನಮ್ಮ ಎಸ್ ಆರ್ ಎಫ್ ತಂಡ ಆಗಲಿ, ಫೈರ್ ಬ್ರಿಗೇಡ್ ತಂಡ ಆಗಲಿ, ಹಾಗೂ ಕುಕ್ಕೆ ಪದವು ರವಿ ರವಿ ಕಕ್ಕೆ ಪದವು ಅವರ ತಂಡ, ಅದಲ್ಲದೆ ಸ್ಥಳೀಯರು ಇಲ್ಲಿ ತುಂಬಾ ಜನ ನಮ್ಮ ಈಶ್ವರ ಮಲ್ಪೆ ಟೀಮ್ ಜೊತೆ ಸಹಕರಿಸಿದ್ದಾರೆ.
ರವಿ ಕಕ್ಕೆ.
ಆದ್ರೆ ಇವತ್ತು ನಾಲ್ಕನೇ ದಿನಕ್ಕೆ ಅವರ ದೇಹ ಸುಮಾರು ಬಟ್ಟೆಕಾಯಿ ಅಂದ್ರೆ ಆ ಕುಕ್ಕೆ Subrahmanya ಆ ಕುಮಾರಧಾರದಿಂದ ಸುಮಾರು ಮೂರರಿಂದ ಮೂರುವರೆ ಕಿಲೋಮೀಟರ್ ದೂರದಲ್ಲಿ ಅವರ ದೇಹ ಸಿಕ್ಕಿದೆ. ತುಂಬಾ ಡಿಕಂಪೋಸ್ ಆಗಿತ್ತು. ಯಾಕಂದ್ರೆ ತುಂಬಾ ದಿನದ ನಾಲ್ಕು ದಿನ ಆಯ್ತಲ್ಲ, ಅದರಿಂದ ಸಿಕ್ಕಿದೆ. ಇದಕ್ಕೆಲ್ಲ ಸಮಸ್ತ ಜನತೆ ಒಂದು ಆಶೀರ್ವಾದ ಇರ್ಬೋದು. ತುಂಬಾ ನೀರು ಸ್ಪೀಡ್ ಆಗಿದೆ. ಆದ್ರೆ ಎಲ್ರಿಗೂ ಸಹ ಒಂದೇ ಹೇಳ್ತೀನಿ, ಯಾರೇ ಏನೇ ಆಗ್ಲಿ ವೈಯಕ್ತಿಕ ಕಾರಣದಿಂದ ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಯಾಕೆ ನಮ್ಮ ಪ್ರಾಣ ಒಂದು ಸಲ ಹೋದ ಮೇಲೆ ಮತ್ತೊಂದು ಸಲ ಸಿಗಲ್ಲ. ಯಾಕೆಂದ್ರೆ ಒಂದು ಸಲ ಹೋದ್ ನಮ್ಮ ಕುಟುಂಬದವರು ಅಳ್ತಾ ಇರ್ತಾರೆ. ದಯವಿಟ್ಟು ಎಲ್ರಿಗೂ ಕೈ ಮುಗಿದು ಕೇಳ್ತೇನೆ, ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಹಾಗೆ ಇವತ್ತು ಹೊನ್ನಪ್ಪ ಅವರ ದೇಹ ಇಲ್ಲಿ ಆ ಪ್ರಾಥಮಿಕ ಒಂದು ಆರೋಗ್ಯ ಕೇಂದ್ರದ ಒಂದು ಡ್ರೈವರ್ ಆಗಿದ್ರು. ಅದ್ರ ಅದರ ಒಂದು ಇವತ್ತು.